ಎಷ್ಟು ಚೆನ್ನಾಗೈತಲ್ಲ, ಎಷ್ಟು ರೊಮ್ಯಾಂಟಿಕ್ ಆಗೈತಿ. ಈ ಸದ್ಯ ಏನಾದರೂ ಗೋಪಿ ಬಂದುಬಿಟ್ರೆ ಚಂದ ರೊಮ್ಯಾಂಟಿಕ್ ಒಂದು ಹಾಡ ಹೇಳೋಣ ಅಂತ ಅನ್ಸುತ್ತೆ. ಆದರೆ ಏನು ಮಾಡೋಕು, ಇನ್ನೂ ನಂದು ಡೈವರ್ಸೇ ಆಗಿಲ್ಲ. ಡೈವರ್ಸ ನಾನಾಗಲಿ ಕೇಳಬೇಕಂತ ಅನ್ಸುತ್ತೆ, ಹೌದು, ರೊಕ್ಕ ಬರಂಗಿಲ್ಲ. ನಾನಾಗಲಿ ಕೇಳಿದಂದ್ರೆ ರೊಕ್ಕ ಬರಂಗಿಲ್ಲ. ಈಗ ಅವನಾಗಲಿ ಕೊಡ್ತೀನಿ ಅಂತಂದ್ರೆ ಏಟ ಒಂದಿಷ್ಟು ಏನಾರ ರೊಕ್ಕ ಬರುತ್ತೆ, ಒಂದು 20 ಲಕ್ಷನೋ 30 ಲಕ್ಷನೋ ಎಷ್ಟೋ ಕೇಳ್ಬೋದು. ಆದ್ರೆ ಅವ ಬಾಯಿನೇ ಬಿಡಾಕತ್ತಿಲ್ಲ. ಇನ್ನೂ ನನ್ನ ಮೇಲೆ ಅವ ಪ್ರೀತಿ ಇಟ್ಕೊಂಡಾನ. ಹಾಂ, ಏಪ್ಪ, ನನಗೆ ಮೊದಲಿನ ಹೆಂಗಾರ ಮಾಡಿ ಏನಾರು ಮಾಡಿ ಹೋದ್ರಾಯ್ತು ಬಿಡು ಅಂತ ಅನ್ಕೋತಿದ್ದೆ. ಆದರೆ ಇವಾಗ ಗೋಪಿನ ನೋಡೋದಂದಿಂದ ಬ್ಯಾಡ, ಗೋಪಿನೇ ಬೇಕು ಅಂತ ಅನ್ಸಕತ್ತೈತಿ. ಅವ್ನ ಗಾಡಿ, ಅವ ಇರೋ ಸ್ಟೈಲ್, ಯಪ್ಪ, ಅವರು ರಿಚ್ ಫ್ಯಾಮ್ಲಿ ಅದಾರ, ಕಾರ್ ಐತಿ, ಕಾರ್ನಾಗೂ ಬರ್ತಾನೆ ಒಂದೊಂದು ಸಾರಿ ಆಫೀಸಿಗೆ. ಅವ್ರ ಮನೆ ಅದು ಎಲ್ಲ ಫೋಟೋದಾಗ ನೋಡಿಬಿಟ್ರೆ ನನಗೆ ಇವನೇ ಬೇಕನ್ಸತ್ತೆ. ಅಯ್ಯೋ ಏನು ಹಾಂ, ಚೇತನ್ ಹಳ್ಳ್ಯಾಗ ಒಂದು ಮನೆ ಇಟ್ಕೊಂಡು. ಆದ್ರೆ ಗೋಪಿ ಮಾತ್ರ ತುಂಬ ರಿಚ್ ಪಾರ್ಟಿ ಐತಿ, ಇವನು ಬಿಡಬಾರ್ದು. ಅದಕ್ಕೆ ಏನಾರ ಮಾಡಿ ಒಟ್ಟು ಚೇತನನಿಗೆ ಸಿಟ್ಟು ಬರಿಸಿ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿ ಅವನ ಬಾಯಿನ ಬರ್ಬೇಕು, ಹಂಗೆ ಮಾಡ್ಬೇಕು.
ಹಾಯ್ ರಾಧಾ, ಏನು ನನಗೆ ಬಾ ಅಂತ ಹೇಳ್ಬಿಟ್ಟು ಇಷ್ಟು ರೊಮ್ಯಾಂಟಿಕ್ ಆಗಿರೋ ಜಾಗಕ್ಕೆ? ಹಾಂ, ಏನು ವಿಷಯ? ಬರ್ತೀನಿ ಅಂದ್ರೆ ನಾನು ಅಲ್ಲೇ.
ಹಲೋ ಗೋಪಿ, ಬಾ ಬಾ, ಇಲ್ಲೇ ಬಾ. ಇಷ್ಟ ಆಯ್ತಾ ಈ ಜಾಗ? ನಂಗೆ ತುಂಬ ಇಷ್ಟ. ಯಾವಾಗಾದ್ರೂ ಬಂದೆ ಅಂದ್ರೆ ನಾನು ಇಲ್ಲೇ ಕುತ್ಕೋತೀನಿ. ಗೋಪಿ, ಹೊಸ ಜಾಕೆಟಾ? ಎಷ್ಟು ಕೊಟ್ಟಿ? ಭಾಳ ಚಂದ ಕಾಣಕತ್ತೈತಿ.
<laughs> ಇದಕ್ಕ ಅಯ್ಯೋ ಬಿಡು, 8,000 ರೂಪಾಯಿ ಅಷ್ಟೇ. ಇದು ಇನ್ನೂ ಕಡಿಮೆ ಆಯಿತು. ನಾನು ಎಲ್ಲ 20,000 30,000 ರೂಪಾಯಿ ಜಾಕೆಟ್ನ ಹಾಕೋತೀನಿ. ನಮ್ಮ ಡ್ಯಾಡಿ ಅದನಲ್ಲ, ತೊಗೊಂಬಂದನ ಮೊನ್ನೆ ಇದಕ್ಕೆ ಹೋಗಿದ್ದಂತ, ಬರೀ 8,000. ಹಾಂ, ನಾ ಹೇಳೀನಿ ಏನಿಲ್ಲ ಒಂದು 20,000 ರೂಪಾಯ್ದು ಇರಬೇಕಪ್ಪ ಜಾಕೆಟ್ ಅಂತ ನಾ ಹೇಳೀನಿ. 10,000 ರೂಪಾಯಿ ಹೇಳಿದ್ರಂತ 8,000 ರೂಪಾಯಿ ಮಾಡಿ ತೊಗೊಂಬಂದಿನಪ್ಪ ಅಂತ ಹೇಳಿದೆ. ಬೆಂಗ್ಳೂರಿಗೆ ಹೋದಾಗ ತೊಗೊಂಬಂದನಂತ, ನನಗೆ ಇಷ್ಟನೇ ಆಗಿಲ್ಲ. ಆದರೂ ಪ್ರೀತಿಯಿಂದ ತೊಗೊಂಬಂದಾರಲ್ಲ ನಮ್ಮ ಡ್ಯಾಡ್, ಅದಕ್ಕೆ ಹಾಕೊಂಬಂದೆ.
ಹಾಂ, 8,000 ಬರೀ ಈಟೇ ಜಾಕೆಟಿಗೆ? ಯಪ್ಪ, ಇನ್ನ ಕಡಿಮೆ ಆತಾ? ಅಂದ್ರೆ ನೀವು 30,000 ರೂಪಾಯಿಗೆ ಒಂದು ಜಾಕೆಟ್ ಹಾಕೊಂತೀಯ? ಯಪ್ಪ, ಅಂದ್ರೂ ನೀವು ಭಾಳ ಶ್ರೀಮಂತರಿದ್ದೀರಲ್ಲ.
ಹಾಂ, ಅದಕ್ಕೇನು ನನ್ನ ಜಾಕೆಟ್ ಎಲ್ಲ ತುಂಬ ಕಾಸ್ಟ್ಲಿ. ಇವು ಶೂಸ್ ಅದಾವಲ್ಲ, 10,000 ಈ ಶೂಸಿಗೆ, ಗೊತ್ತನ? ಅಯ್ಯೋ, ತೊಗೊಂಡ್ರೆ ಒಳ್ಳೆ ಕ್ವಾಲಿಟಿ ತೊಗೋಬೇಕು. ಸುಮ್ಮನೆ 2,000 3,000 ರೂಪಾಯಿ ಇದು ಶೂಸ್ ಹಾಕೊಂಡ್ರೆ ಎರಡೇ ದಿನಕ್ಕೆ ಹರಿದೋಗ್ತಾವೆ. ಅದಕ್ಕೆ 10,000 ರೂಪಾಯಿ ಇವು ಶೂಸಿಗೆ. ಇನ್ನೂ ಕಡಿಮೆ ಆಯಿತು. ಸುಮ್ಮನೆ ನಾನು ತುಂಬ ಕಾಸ್ಟ್ಲಿ ಹುಡುಕಿದೆ, ಸಿಗಲಿಲ್ಲ. ಆದರೆ ಇದೇ ಲಾಸ್ಟ್ ಇದಾಯಿತು, ಎಲ್ಲಿ ಬಿಡು ಅಂತಂದು ತೊಗೊಂಡೆ ಅಷ್ಟೇ. ಚೆನ್ನಾಗಿ ಕಾಣ್ತಿದ್ದೀನ?
ಯಪ್ಪ, ಇವ ಇಷ್ಟು ಕಾಸ್ಟ್ಲಿವು ಬೂಟು, ಬರೀ ಜಾಕೆಟು ಇಷ್ಟಿಷ್ಟು ಕಾಸ್ಟ್ಲಿವ ಅಂದ್ರೆ ನಾಳೆ ನಾ ಇವನ್ ಲಗ್ನ ಅಂದೆ ಯಪ್ಪ, ನನಗಂತರೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸೀರೆ ಡ್ರೆಸ್ಸು ಕೊಡಿಸ್ತಾನೆ ಅಲ್ಲ. ಫಿಕ್ಸು, ನಾನಂತರೂ ಫಿಕ್ಸ್ ಮಾಡ್ಕೊಂಡೆ, ಇವನ ಬೇಕು ನನಗೆ.
ಹಲೋ, ಏನು ಆ ಕಡೆ ಹೊಳ್ಳಿ ಏನೋ ಯೋಚನೆ ಮಾಡಕತ್ತಿಲ್ಲ? ಹಾಂ
ಹಂಗಲ್ಲ ಗೋಪಿ, ಅಂದ್ರೆ ನೀ ನಾಳೆ ಲಗ್ನ ಆದೆ ಅಂದ್ರೆ ನಿನ್ನ ಹೆಂಡತಿಗೆ ಎಷ್ಟೆಷ್ಟು ಕಾಸ್ಟ್ಲಿ ಅರ್ಬಿ ತಗೋತಿ ಅಂತ ಯೋಚನೆ ಮಾಡತ್ತಿದ್ದೆ.
ಹಾಂ, ಅದ ಅಯ್ಯೋ ನಾನೇನು ಲೆಕ್ಕ ಹಾಕಲ್ಲಪ್ಪ, ಆಕೆಗೆ ಎಂಥ ಬೇಕಂತ ಸೀರೆ. ಹಾಂ, ಏನು ಮಾಮೂಲಿ ಇಲ್ಲೇ ಪಾರ್ಟಿ ಗೀಟಿ ಅಂತಂದ್ರೆ ಒಂದು 20,000 ರೂಪಾಯಿ ಸೀರೆ, ಎಲ್ಲ ಮದುವೆಗಿದ್ವಿ ಅಂದ್ರೆ ಒಂದು 50,000 ರೂಪಾಯಿ ಸೀರೆ. ಹಾಂ, ಯಾವ ಡ್ರೆಸ್ ಅಂದ್ರೂ 50,000 30,000, ಹಾಂ ಅಂಥ ಡ್ರೆಸ್ ಕೊಡಿಸ್ತೀನಿ. ನಮ್ಮ ಅಣ್ಣನ ಹೆಂಡ್ತಿ ಉಟ್ಕೋತಾಳೆ ಒಂದೊಂದು ಡ್ರೆಸ್ಸು 30,000 ರೂಪಾಯಿ ಡ್ರೆಸ್ಸು. ತುಂಬ ವರ್ಕ್ ಇರೋದು ಮಾಡಿಸ್ತಾರೆ ಅವ್ರು, ಇಂಥಲ್ಲೆಲ್ಲ ತೊಗೊಳಂಗಿಲ್ಲ, ಮಾಡಿಸ್ತಾಳೆ ನಮ್ಮ ವೈನಿ, ಭಾರಿ ಇರ್ತಾವೆ. ಹಾಂ, ಅದೇ ಥರ ನನ್ನ ಹೆಂಡತಿಗೂ ಹಂಗೆ ನಾನು ನಾ ಅದಕ್ಕೆಲ್ಲ ಲೆಕ್ಕ ಹಾಕಲ್ಲ, ಯಾಕಂದ್ರೆ ಕ್ವಾಲಿಟಿ ಕ್ವಾಲಿಟಿ ಮುಖ್ಯ.
ವಾವ್ ರಾಧಾ, ಲಡ್ಡು ಬಂದು ಬಾಯಾಗ ಬಿತ್ತು. ನೋಡು, ಆ ಚೇತನನ ಜೊತೆ ಹಂಗೆ ಇದ್ನಿ ಅಂದ್ರೆ ಇಂಥ ಸಿಕ್ಕಿತ್ತ ನನಗೆ. ಹ್ಞೂ ಹ್ಞೂ ನಾನು ಅಲ್ಲಿ ಬರೀ 5,000 ರೂಪಾಯಿದಾಗ ಹೋಗಿ ಹೋಗಿ ಪಾರ್ಲರು ಅದು ಇದು ಅಂತೇಳಿ ಸಿಳಿ ಮಿಳಿ 10,000 ರೂಪಾಯಿದೊಳಗೆ ಎಲ್ಲ ಮಾಡ್ಕೊತಿದ್ದೆ. ಇದು ಒಂದು ಅರಿವಿ ಬರೀ 1,000 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಆದ್ರೆ ಇವ ಯಪ್ಪ 10,000 ರೂಪಾಯಿ, 50,000 ರೂಪಾಯಿ, 30,000 ರೂಪಾಯಿ, ಯಪ್ಪ ಫಿಕ್ಸು ಫಿಕ್ಸು. ನಾನಾದ್ರೂ ಫಿಕ್ಸ್ ಆಗೇ ಆಗೇ ಬಿಟ್ಟೆ ಇವನ ನನಗೆ. ಆದಷ್ಟು ಬೇಗ ಇದನ್ನ ಕೊಟ್ಟು ಬಿಡ್ತೀನಿ ಡೈವರ್ಸು. ಯಪ್ಪ ನನಗಂತೂ ಖುಷಿನೇ ಖುಷಿ.
ಹಲೋ ರಾಧಾ, ಏನು ಆ ಕಡೆ ಹೊಳ್ಳಿ ಏನೋ ಯೋಚನೆ ಮಾಡತ್ತಿಲ್ಲ?
ಒಂದು ವೇಳೆ ನಿನ್ನ ಹೆಂಡತಿಗೆ ಪಾರ್ಲರ್ ಹುಚ್ಚಿ ಇತ್ತಂದ್ರೆ ಮಂತ್ಲಿ ಮಂತ್ಲಿ ಕಳಿಸ್ತೀಯಾ, ಹೆಂಗೆ ಏನೇನು ಮಾಡಿಸ್ತಿ ಪಾರ್ಲರ್ದಲ್ಲಿ ಏನೇನು ಮಾಡಿಸ್ಕೊಂಬ ಅಂತ ಹೇಳ್ತಿ?
ಅಯ್ಯೋ ಅದಾ ನೋಡು, ಆ ಹೆಣ್ಮಕ್ಳು ನನಗಂತೂ ಗೊತ್ತಿಲ್ಲ ಪಾರ್ಲರ್ದಲ್ಲಿ ಏನೇನು ಮಾಡಿಸ್ಕೋತಾರ ಅನ್ನೋದು. 1 ಲಕ್ಷ ರೂಪಾಯಿ ಕೊಡ್ತೀನಿ, ಬೇಕಾದ ಮಾಡಿಸ್ಕೊಂಬ ಅಂತ ಹೇಳಿ. ಹಾಂ, ಮತ್ತು ವೀಕ್ಲಿ ಹೋಗಿ ನಮ್ಮ ವೈನಿ ಕೂದಲಾಗಿಲ್ಲ ಏನೋ ಸ್ಟ್ರೇಟ್ ಮಾಡಿಸ್ಕೊಂಬರ್ತಾರೆ, ಅಲ್ಲೇ ಮೆಹಂದಿನೂ ಅಲ್ಲೇ ಹಚ್ಚಿಸ್ಕೊಂಬರ್ತಾರೆ ಅವರು ಪಾರ್ಲರ್ದಾಗ. ಒಂದೊಂದು ಲಕ್ಷ ರೂಪಾಯಿ ತೊಗೊಂಡು ಹೋಗ್ತಾರೆ. ಹಾಂ, ನಮ್ಮ ವೈನಿ ಹಂಗೆ ನನ್ನ ಹೆಂಡತಿಗೂ 1 ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ತೀನಿ.
ಯಪ್ಪ ಇದನ್ನ ಕೇಳಕತ್ರಿ ಸದ್ದ ಲಗ್ನ ಆಗ್ಬೇಕು ಅನ್ಸಕತ್ ಬಿಟ್ಟೈತೆ ನನಗೆ. ಅಪ್ಪ ಏನು ಖುಷಿ ಏನು ಖುಷಿ. 1 ಲಕ್ಷ ಪಾರ್ಲರ್ಕ, ಯಪ್ಪ ನಾನಂತೂ ಎಲ್ಲ ಮಾಡಿಸ್ಕೋಬೋದು. ಆನಂದ, ಇಂಥ ಗೋಪಿ ಸಿಕ್ಕಿದ್ರಿಂದ ಆನಂದ, ಕೂಡಿ ಬಾಳುದು ಆನಂದ, ಬಾಳುದು ಹಿಂದಕ್ಕಿಡು, ರೊಕ್ಕ ನನ್ಗೆ ಮೊದಲು ಕೊಡು. ಯಾ
ಅಯ್ಯ, ಮತ್ತೆ ಆ ಕಡೆ ಹೊಳ್ಳಿ ಏನೋ ಯೋಚನೆ ಮಾಡಕತ್ತಿಲ್ಲ ರಾಧಾ, ಈ ಕಡೆ ಹೊಳ್ಳೆ.
ಗೋಪಿ, ಇನ್ನೊಂದು, ನಿನ್ನ ಹೆಂಡತಿ ಏನಾರ ಮಾರ್ಕೆಟಿಗೆ ಹೋಗೋದು, ಶಾಪಿಂಗ್ ಅದು ಇದು ಅಂದ್ರೆ ಎಷ್ಟು ರೊಕ್ಕ ಕೊಡ್ತೀ?
ನಾನು ಆಕಿನ ಕೈಯಾಗ ATM card ಕೊಟ್ಬಿಡ್ತೀನಿ. ಆಕಿಗೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ, ಅದಕ್ಕೇನು ಸಮಸ್ಯೆ ಇಲ್ಲ. ಇಷ್ಟು ಅಷ್ಟು ಅಂತೇನು ಕೊಡಲ್ಲ. ATM card ಕೊಡ್ತೀನಿ, ಎಷ್ಟು ಬೇಕು ಅಷ್ಟು ಟ್ರಾನ್ಸ್ಫರ್ ಮಾಡ್ತೀನಿ ಆಕಿನ ಅಕೌಂಟಿಗೆ. ಆಕಿಗೆ ಏನು ಬೇಕು ಅದು ತೊಗೊಂಬರೋದು ಅಷ್ಟೇ.
ಯಪ್ಪ ನನಗೆ ಆಗ್ತಾ ಇಲ್ಲ, ನನಗೆ ಆಗ್ತಾ ಇಲ್ಲ. ಯಪ್ಪ ಏನು ಖುಷಿ ಆಗತೈತಿ. ಜಲ್ದಿ ನಾನು ಹೇಳ್ಬಿಡ್ಲೆ ಹೇಳ್ಬಿಡ್ಲೆ, ನಾನು ನಿನ್ನ ಭಾಳ ಪ್ರೀತಿಸ್ತೀನಿ, ನಾನು ನಿನ್ನ ಲವ್ ಮಾಡ್ತೀನಿ, ನೀ ಬೇರೆ ಯಾವ ಹುಡುಗಿನೂ ನೋಡ್ಬೇಡ, ನಂದು ಆದಷ್ಟು ಬೇಗ ಡೈವರ್ಸ್ ಮಾಡ್ಕೊಂಡು ನೀ ಲಗ್ನ ಆಕ್ಕಿನ ಅಂತ ಹೇಳ್ಬಿಡ್ಲೆ. ಯಪ್ಪ ಇದನ್ನೆಲ್ಲ ಕೇಳಕತ್ರ ಈ ಸದ್ದ ಲಗ್ನ ಆಗಿ ಇವ್ರ ಮನೆಗೆ ಹೋಗಿ ಇವ್ರ ಜೊತೆ ಜಾಯ್ನ್ ಆಗಿಬಿಡ್ಬೇಕು ಅನ್ಸಕತ್ತಿ ಬಿಟ್ಟೈತಿ. ಆಹಾ, ನಾನೇ ಅದೃಷ್ಟವಂತೆ ಆಗಬೇಕು.
ಏ ರಾಧಾ, ಏನಾತ್ ನೀನು ಹೊಳ್ಳಿ ಮಳಿ ಹೊಳ್ಳಿ ಮಳಿ ಆ ಕಡೆ ಏನೈತೆ ಅಂತ ನೋಡಕತ್ತಿ?
ಹಂಗಲ್ಲ ಗೋಪಿ, ಆ ಅದೃಷ್ಟವಂತೆ ಯಾರಿರ್ಬೋದು ಅಂತ ಯೋಚನೆ ಮಾಡಕತ್ತಿದ್ದೆ. ನಿನ್ನ ಲಗ್ನ ಆಗು ಹುಡುಗಿ ಭಾಳ ಪುಣ್ಯ ಮಾಡ್ಯಾಳ ನೋಡು.
ಹಾಂ ರಾಧಾ, ನಿನ್ನ ಗಂಡನ ಬಗ್ಗೆ ಏನು ಹೇಳೇ ಇಲ್ಲಲ್ಲ, ಅಷ್ಟೇ ಜಗಳ ಮಾಡ್ಕೊಂಡು ಬಂದೀನಿ ಅಂತ ಹೇಳಿದಿ, ಮತ್ತೆ ಇನ್ನು ಹೊಳ್ಳಿ ಹೊಕ್ಕಿಯೇನ? ಏನಾರ ಕರೆಯಕ್ಕೆ ಬಂದಿದ್ದ ನಿನ್ನ ಗಂಡ?
ಗೋಪಿ, ಅವ ಬಾ ಅಂದ್ರೂ ನಾ ಹೋಗಂಗಿಲ್ಲ. ಬರೀ 1,000 ಅದು ಮನೆಗೆ ಸಂತಿ ತರಕಂತಂದು ಕೇಳಿದಕ್ಕೆ ಹೊಡಿ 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 ಒಳಗೆ ಕದ ಮುಚ್ಕೊಂಡು ಹೊಡಿತಿದ್ದ. ಒಂದ್ಸಾರಿ ಅಂತರೂ ಸಾಯಿಸ್ತೀನಿ ಅಂತನ ಬಂದ್ಬಿಟ್ಟಿದ್ದ ಗೋಪಿ. ಹಾಗಾಗಿ ನಾನು ಹೋಗಂಗಿಲ್ಲ. ಮನಸ್ಸಿಗೆ ಭಾಳ ಅಂದ್ರೆ ಭಾಳ ಬೇಸರ ಆಗ್ಬಿಟ್ಟೈತೆ ನನಗೆ. ಹೊಳ್ಳಿ ಹೋಗಂಗಿಲ್ಲ ಗೋಪಿ, ಹೋಗಂಗಿಲ್ಲ.
ಹಂಗಲ್ಲ, ಒಂದು ವೇಳೆ ಅವರು ಇಲ್ಲ ನನಗೆ ಹೆಂಡ್ತಿ ಬೇಕೇ ಬೇಕು, ಇಷ್ಟು ಚಂದ ಅದಿ ನೀನು, ಮನೆ ಇಷ್ಟು ಚಂದ ಮ್ಯಾನೇಜ್ ಮಾಡ್ತಿ, ದುಡಿತಿ, ಎಲ್ಲ ಮಾಡ್ತಿ, ಹಾಂ ಇಂಥ ಹೆಂಡ್ತಿನ ಅವರು ಬಿಡ್ತಾರ ಹೇಳಿ ನೋಡೋಣ. ಹಾಂ, ಮತ್ತು ತಪ್ಪಾತಂತ ಹೇಳಿ ಕಾಲು ಹಿಡ್ಕೊಂಡು ಬಾ ಮನೆಗೆ ಹೋಗೋಣ ಅಂತ ಹೇಳಿ ಕರೆಯಕ್ಕೆ ಬಂದಂದ್ರೆ ಮತ್ತು ನೀನು ಹೋಗಬೇಕಾಗತ್ತಲ್ಲ.
ಗೋಪಿ, ನಾ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಯಾಕಂದ್ರೆ ಅವ ಸಿಗರೇಟ್ ಸೇದಿ ಸೇದಿ ನಂಗೆ ತೊಡಿಗೆ ಸದ್ಯಕ್ಕೆ ಹಚ್ಚಾನ ಗೊತ್ತನು. ನಾನು ಬರಂಗಿಲ್ಲ. ಅವನಿಗೆ ಬೇರೆ ಹೆಣ್ಮಕ್ಳ ಸವಾಸ ಐತಿ ಗೋಪಿ. ಬೇರೆ ದಿಕ್ಕಿನ ಇಟ್ಕೊಂಡನವ. ನನ್ನ ಹತ್ರ ಒಂದಿನನೂ ಬರಂಗಿಲ್ಲ. ಆಕಿನ ಹತ್ರ ನಾ ಹೋಗಿ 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 ಇದ್ದು ಬರ್ತಾನ ಗೊತ್ತನ. ಇಡೀ ರಾತ್ರಿ ಅಲ್ಲೇ ಇರ್ತಾನ, ಮುಂಜಾನೆ ಅದು ಮನೆಗೆ ಬರ್ತಾನ ಗೋಪಿ. ಮತ್ತೇನಾರ ಕೇಳೋಣ ಹೊಡಿತಾನ. ನನಗೆ ಅಂಥದ್ದೆಲ್ಲ ಹೇಳಕ ಮನಸ್ಸಿಗೆ ಭಾಳ ನೋವಾಗತ್ತೆ ಗೋಪಿ. ನಾ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಅವ ಬರೋದಿಲ್ಲ, ಯಾಕಂದ್ರೆ ಕೀನೆ ಬೇಕಿ ಅದಾಳ ಅವನಿಗೆ. ನನಗೆ ಏನೇ ಕೇಳಕ್ಕೆ ಹೋಗ್ಬೇಡಪ್ಪ. ಇದೆಲ್ಲ ನನ್ನ ಮನಸ್ಸಿಗೆ ಭಾಳ ಅಂದ್ರೆ ಭಾಳ ನೋವಾಗತ್ತೈತಿ.
ಹೌದಾ? ಆಯ್ತಾಯ್ತು, ಕುಂದ್ರಲ್ಲಿ. ಯಾರು ನೋಡಿದ್ರೆ ಅಂದ್ರೆ ಏನಾರು ತಿಳ್ಕೊಂತಾರ, ಅಲ್ಲಿ ಕುಂದ್ರ. ಅಳಬೇಡ ಅಳಬೇಡ, ಯಾಕೆ ಅಳ್ತಿ? ನೀ ಅಳೋದ್ರ ನನಗೂ ಅಳು ಬರುತ್ತೆ. ರಾಧಾ ಪ್ಲೀಸ್ ಪ್ಲೀಸ್ ಸೀದಾ ಕುಂದ್ರು, ಅಳಬೇಡ. ನನಗೆ ನೀನಂದ್ರೆ ಒಂಥರ ಎಷ್ಟು ಸೀದಾ ಕುಂದ್ರ, ನನಗೇನು ಹೇಳೋಕ್ಕಾಗತ್ತಿಲ್ಲ. ಸೀದಾ ಕುಂದ್ರ ರಾಧಾ, ನನಗೂ ಅಳು ಬರುತ್ತೆ. ರಾಧಾ ಕಣ್ಣೊರ್ಸ್ಕೊ ಪ್ಲೀಸ್, ಕಣ್ಣೊರ್ಸ್ಕೊ.
ನೀವು ಹಳಿದನ್ನೆಲ್ಲ ಕೇಳಿದ್ರಲ್ಲ, ಅದಕ್ಕಷ್ಟು ಮನಸ್ಸಿಗೆ ಬೇಸರಾಗಿ ಅಳು ಬಂದ್ಬಿಡ್ತು ನನಗೆ. ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ ಗೋಪಿ. ಇವತ್ತೆಲ್ಲ ನಿನ್ನ ಮುಂದೆ ಹೇಳ್ಕೊಂಡೆ, ಇಷ್ಟು ದಿನ ಏನೂ ಹೇಳಿಲ್ಲ. ನಾವು ಹೋಗಂಗಿಲ್ಲ ಗೋಪಿ, ಅವ್ರು ಏನು ಮಾಡಿದ್ರು ನಾನು ಹೋಗಂಗಿಲ್ಲ.
ರಾಧಾ, ನೀ ಹತ್ರ ಒಂದು ಸ್ವಲ್ಪ ಚಂದ ಕಾಣಂಗಿಲ್ಲ ನೋಡು. ಹಾಂ, ನೀ ನಕ್ಕೊಂತ ಇದ್ರನ ಭಾಳ ಚಂದ ಕಾಣಿಸ್ತಿ. ನನಗೆ ಸಿಟ್ಟು ಬರುತ್ತೆ ನೋಡು, ಕಣ್ಣೀರು ಒರೆಸ್ಕೋ. That's like a good girl. ಹಿಂಗಿರ್ಬೇಕು ರಾಧಾ ಅಂದರೆ ರಾಧಾ. ಹಾಂ ರಾಧಾ, ನಿನಗೆ ಯಾರ ಪ್ರಪೋಸ್ ಮಾಡಿದ್ರೆ ನೀನು ಅದನ್ನ ಒಪ್ಕೊಂತೀಯಾ?
ಅದಾ ಅದೆಲ್ಲ ನೋಡೋಣ ಮುಂದೆ. ಇದರಿಂದ ಸ್ವಲ್ಪ ನಾನು ಹೊರಗೆ ಬರಬೇಕಲ್ಲ, ಹೌದಿಲ್ಲ? ನನಗೆ ಇಷ್ಟಪಡೋರು ತುಂಬ ಜನ ಅದಾರ, ಆದ್ರೆ ನನಗೆ ಇಷ್ಟ ಆಗಬೇಕಲ್ಲ ಅವರು. ಅದು ನನಗೆ ತುಂಬ ಇಷ್ಟ. ನಿಮ್ಮ ಥರ ಇದ್ದವರಾದ್ರೆ ನನಗೆ ಇಷ್ಟಪಡ್ತೀನಿ, ಎಂಥವ್ರಾದ್ರೆ ನನಗೆ ಇಷ್ಟ ಆಗಂಗಿಲ್ಲ.
ಅಂತೂ ಇಂತೂ ಈಕಿ ನಮ್ಮ ಟ್ರ್ಯಾಕಿಗೆ ಬರಾಕತ್ತಾಳ. ಈಕಿನ ಡೈವರ್ಸ್ ಅಂತ ಕೊಟ್ಟ ಕೊಡ್ತಾಳೆ, ಆಕಿನ ಕೊಡ್ತಾಳೆ ಗಂಡಗ. ಇಷ್ಟೆಲ್ಲ ಅವ ನೋವು ಕೊಟ್ಟಾನಂದ್ರೆ ಈಕೆ ಕೊಡ್ತಾಳೆ. ಅವಾಗ ನಾ ಲಗ್ನ ಆಕ್ಕೀನಿ. ಹಾಂ, ಹೆಣ್ಣ ಸಿಗಾಕತ್ತಿಲ್ಲ, ಏನು ಮಾಡೋದು? ತಲೆನ ಕೂದಲೆಲ್ಲ ಬೆಳಗ್ಯಾವು, ಕಲರ್ ಹಚ್ಕೊಳತ್ತೀನಿ. ಮತ್ತು ವಯಸ್ಸಾತಂದ್ರೆ ಯಾರು ಕೊಡ್ಬೇಕು? ಈಗ ಒಂದು ಸ್ವಲ್ಪ ವಯಸ್ಸಿನಾಗ ಅದೀನಿ, ಈಗ ಲಗ್ನ ಆಕ್ಕೀನಿ. ಮತ್ತೆ ತಿಳ್ಕೊಂಡಿರಿ, ಯಾಕಂದ್ರೆ ಆಕಿಗೂ ಮನಸ್ಸಿಗೆ ಭಾಳ ನೋವಾಗೈತೆ ಗಂಡನಿಂದ. ಅದ್ರ ಸಂಬಂಧ ನಾನು ಒಂದು ಜೀವನ ಕೊಡ್ಬೇಕಲ್ಲ ಅಷ್ಟೆ. ಮತ್ತೆ ತಿಳ್ಕೊಬೇಡ್ರ ಎಲ್ಲರೂ.
ಗೋಪಿ, ಏನು ಯೋಚನೆ ಮಾಡತ್ತೀರಿ?
ಏನೂ ಇಲ್ಲಪ್ಪ, ಇವತ್ತು ನಾ ಇಬ್ಬರು ಎಷ್ಟು ಕ್ಲೋಸ್ ಆಗಿದ್ದೇವಲ್ಲ, ಕೈ ಹಿಡ್ಕೊಂಡು ಕೂತೀನಿ, ನೀ ನನ್ನ ಭುಜದ ಮೇಲೆ ಮಲ್ಕೊಂಡು ಅತ್ತಿ ನಿನ್ನ ಮನ್ಸಿನಾಗಿರೋದೆಲ್ಲ ಹೇಳ್ಕೊಂಡೆಲ್ಲ. ಇವತ್ತು ನಾ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಆದೇವು ನೋಡು. ಹಾಂ, ಅಂದ್ರೆ ಖುಷಿ ಆತು. ಹೊತ್ತಾಗತ್ತೆ, ನಮ್ಮ ಡ್ಯಾಡಿ ಕಾಯ್ತಿರ್ತಾರೆ, ಜಲ್ದಿ ಬಾ ಅಂತ ಹೇಳ್ಯಾರ ಕಂಪ್ನಿ, ಮತ್ತು ಫೋನ್ ಬಂದ ಬರಾಕತ್ತಾವ, ಆಗಿಂದ ಸೈಲೆಂಟ್ ಇಟ್ಟಿನಿ. ಅದಕ್ಕೆ ಇವತ್ತು ಹೋಗೋಣ, ಮತ್ತು ನಾಳೆಗೆ ಸೇಮ್ ಪ್ಲೇಸ್ ಆಯಿತಾ? ನೀ ಏನೋ ಹೇಳ್ಬೇಕಂತ ಕರ್ದಿ, ಏನೂ ಹೇಳಿಲ್ಲ, ಇದಾನು ಹೇಳ್ತಿದ್ದಿ ಹೇಳೋದು.
ಇಲ್ಲ, ಅದು ಏನೋ ಹೇಳ್ಬೇಕಂದೆ, ಇವತ್ತು ಮೂಡಿಲ್ಲ ಹೇಳೋದು. ಹೆಂಗಾರ ಮತ್ತೆ ನಾಳೆ ಭೇಟಿ ಆಕ್ಕೇವಲ್ಲ, ಅವಾಗ ಹೇಳ್ತೀನಿ ಆಯಿತಾ? ಆಯಿತು, ನಿಮಗೆ ಮೊದಲು ಕೆಲಸ ಇಂಪಾರ್ಟೆಂಟು, ನಡ್ರಿ ಹೋಗೋಣ.
Come on, let's go Radha. ತುಂಬ ಖುಷಿ ಆಯ್ತು ನಿನ್ನ ಜೊತೆ ಮಾತಾಡಿ. ಹೋಗೋಣ?
ಎಸ್ ಡಿಯರ್ ಅಂತ ಅನ್ಬೋದಾ?
Okay my dear Radha.
<laughs> ಓಕೆ my dear Gopi, ಬಾ ಹೋಗೋಣ. ಪದ್ದುಂದಿ ಅಕ್ಕ, ಪದ್ದುಂದಿ ಅಕ್ಕ. ಏನಮ್ಮ ಪಾಪಿ, ಹಾ ಇವತ್ತು ನೆನಪಾತನ ನಮ್ಮನಿ? ನೀವಿಬ್ರು ಯಾವಾಗ ನೋಡಿದ್ರು ನನಗ ಬಾ ನನಗ ಬಾ ಅಂತೇಳಿ ಫೋನ್ ಹಾಕ್ತಿದ್ರಿ. ಏನಿವತ್ತ ವಿಶೇಷ? ಇಬ್ರು ಬಂದ್ಬಿಟ್ರಿ ಇಲ್ಲ ಮೂರು ಜನ? ಏನು ಆಸೆ ಅಕ್ಕ ಬಂದಿಲ್ಲಲ್ಲ, ಕಾಕಿನ ಕರ್ಕೊಂಡ್ ಬರ್ಬೇಕಿಲ್ಲ? ಯವ್ವ ಏನಿಲ್ಲ, ಒಂದೆರಡು ತೆಂಗಿನಕಾಯಿ ಕೊಡ್ತೇನೆ ಅಂತಂದು ಕೇಳಾಕ್ ಬಂದೇವ ಯವ್ವ ಅಷ್ಟ. ನಮ್ದುಕಿ ಬದ್ನಿಕಾಯಿ ಇದ್ದಾನಂತ ಕೇಳಾಕ್ ಬಂತು. ಯವ್ವ ಜಯವ್ವ, ಈಕಿ ಬದ್ನಿಕಾಯಿ ಕೇಳಾಕ್ ಬಂದಾಳ. ಹಾ, ನೀನೇನ್ ಕೇಳಾಕ್ ಬಂದಿ? ಏನಾರ ಮೆಣಸಿನ್ಕಾಯಿ ಸೌಂತಿಕಾಯಿ ಏನಾರ ಕೇಳಾಕ್ ಬಂದೇನ? ಹಾ, ಇದ್ರ ಹೇಳ ನೀವೊಬ್ಬಿಕೆ ಎಲ್ಲ ಕೂಡ್ಸಿ ಒಂದು ಬುಟ್ಟೆಗೆ ಹಾಕಿ ಕೊಡ್ತೀನಿ, ಹೊತ್ಕೊಂಡು ಹೋಗಾಕತ್ರಿ. ಯವ್ವ ಪದ್ದಿ, ನಾ ಏನು ಕೇಳಕ್ ಬಂದಿಲ್ಲ ಯವ್ವ. ನಿನ್ ಮುಂದೆ ಒಂದು ವಿಷಯ ಹೇಳ್ಬೇಕಂತ ಬಂದೀನಿ. ಇವ್ರಿಬ್ರಿಗೆ ಗೊತ್ತಾತಂದ್ರೆ ಎಲ್ಲರಿಗೂ ಹೇಳ್ತಾರ. ಅದಕ್ಕೆ ನಿನ್ ಗೋಪಿಗೆ ಗೊತ್ತಾಗ್ಲಿ ಅಂತ ಹೇಳಿ ಹೇಳಕ್ ಬಂದಿದ್ದು. ನೀನು ನೋಡಿದ್ರೆ ಅವ್ರಿಗೆ ಏನು ಬೇಕು ಕೊಟ್ಟು ಕಳ್ಸು, ನಿನ್ ಮುಂದೆ ಎಲ್ಲ ಹೇಳ್ತೀನಂತ. ಹಾಂ, ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.